ಘಟನೆ ನಡೆಯುವಾಗ ಇಲ್ಲೇ ಇದ್ದೆ ಅಂಗಡಿ ಹತ್ರ, ನಮಗೆ ಇಲ್ಲಿ ಶಾಪ್ ಇದೆ. ಸ್ವಲ್ಪ 5 ನಿಮಿಷ ಆದಮೇಲೆ ಬಂದಿದ್ದೇನೆ. ಅವರಾದರೂ ಅಲ್ಲಿ, ಅವರು ಅಲ್ಲೇ ಇದ್ದರು. ಯಾರು ಇವರು ಪರಾರಿ ಆಗಲಿಲ್ಲ, ಅಲ್ಲೇ ಇದ್ದರು ಇವರು. ನೋಡುವಾಗ ಇವರು ಸ್ವಲ್ಪ ಲೇಟಾಗಿ ಇಲ್ಲಿ ಫುಲ್ಲು ಬ್ಲಡ್ಡಲ್ಲಿತ್ತು. ಆಗಲೂ ಯಾರು ಜನರೆಲ್ಲ ಇಲ್ಲಿದ್ದರು ಫುಲ್ಲು. ಇಲ್ಲಿರುವಾಗ ಅವರೊಬ್ಬರೇ ಆಗಿ ಕಾಲು ಚಪ್ಪಲಿ ಇಲ್ಲದಲ್ಲಿ ಬ್ಲಡ್ಡಲ್ಲಿತ್ತು ಫುಲ್ಲು. ಅವಾಗಲೇ ಸ್ಪಾಟಲ್ಲಿ ಹಾಸ್ಪಿಟ್ಲ್ ತಗೊಂಡು ಹೋಗಿದ್ದೆ. ಅವಾಗಲೇ ಎಲ್ಲರೂ ಹೇಳಿದರು ಏನಿಲ್ಲ ಹೋಗಿದೆ ಅಂತ ಹೇಳಿದರು ಜನರು.
ಯಾರು ಹುಡುಗಿಯನ್ನು?
ಹುಡುಗಿಯನ್ನು ಮತ್ತು ಅವರು ಹುಷಾರಿದ್ದರು, ಸ್ವಲ್ಪ ಕಾಲಿಗೆ ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ, ಏನಾಗಲಿಲ್ಲ. ಮತ್ತು ನೈಟ್ ನೋಡುವಾಗ ಇವರಿಗೆ ಪೆಟ್ಟಾಗಿದೆ ಅಂತ, ಅದು ಇವರು ಡೆತ್ ಆಗಿದೆ ಅಂತ ಹೇಳಿದರು. ಏನೋ ಅಟ್ಯಾಕ್ ಆಗಿ ಏನೋ ಟೆನ್ಷನಲ್ಲಿ ಫುಲ್ ಇದ್ದಿತ್ತಲ್ಲ. ಇವ್ರದ್ದೇನು ಫ್ಯಾಮಿಲಿ ಮ್ಯಾಟ್ರ್ ಜಾಗ ಇದೆಲ್ಲ, ಇವ್ರದ್ದು ಫ್ಯಾಮಿಲಿ ಮ್ಯಾಟ್ರ್ ಅಂತ ಹೇಳ್ದಿದ್ರು. ಇವ್ರು ಪರ್ಸ್ನಲ್ ಜಾಗ ಏನಾದರೂ ನಿನ್ನೆ ಪಂಚಾಯತಿಗೆ ಏನೋ ಬಂದಿದ್ರಂತೆ ಇವರು. ಫ್ಯಾಮಿಲಿ ಮ್ಯಾಟ್ರಿಗೆ ಇವ್ರದ್ದೇನು ಸ್ವಲ್ಪ ಇದು 4-5 ಜನ ಬರುವಾಗ ಇವ್ರಿಗೆ ಚಾಕುವಾಗ ಇವರು ಇದ್ದರು ಉಂಟು ಒಟ್ಟಿಗೆ.
ಮೊದಲು ಇವರು ಎಲ್ಲಿ ಕೆಲಸ ಮಾಡಿದ್ರು?
ಇವರು ದುಬೈಲಲ್ಲಿದ್ದರು ಮೊನ್ನೆ, ಈಗ ಜೈಲಿಂದ ಬಂದದಷ್ಟೇ.
ಏಕೆ ಜೈಲಿಗೆ ಹೋಗಿದ್ರು?
ಅವ್ರು ಏನೋ ದುಬೈದಲ್ಲ, ಇಲ್ಲಿಂದ 3 ತಿಂಗಳು ಪಂಚಾಯತ್ ಎಲೆಕ್ಷನ್ ಆಗುವಾಗ ಇವರು ಬಂದಿದ್ದಷ್ಟೇ.
ದುಬೈಯಲ್ಲಿ ಜೈಲಲ್ಲಿ. ಹಾಂ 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 ಹಾಂ.
ಇವರು 3 ತಿಂಗಳಾಯ್ತು ಬಂದದ್ದು ಪಂಚಾಯತ್ ಎಲೆಕ್ಷನ್ ಆವಾಗ 3 ತಿಂಗಳಾಯ್ತು ಬಂದದ್ದು. ಅದು ನಡೆಯಲ್ಲಿ ಅವರು ಜೈಲಿಗೆ ಹೋಗಿದ್ದರು. ಪಾಸ್ಪೋರ್ಟ್ ಏನಾದರೂ ಇಶ್ಯೂ ಏನಾದರೂ ಇತ್ತು, ಪಾಸ್ಪೋರ್ಟ್ ವಿಷಯದಲ್ಲಿ ಜೈಲಿಗೆ ಹೋಗಿ ಬಂದದ್ದು ರೀಸೆಂಟಾಗಿ. ಮತ್ತು ಈಗ ಸ್ವಲ್ಪ ದಿವಸ ಎಲ್ಲ ಕಾಣ್ತಾ ಇತ್ತು. ಈಗ ನಿನ್ನೆ ಈ ವಿಷಯ ನಡೀತು, ಆಗಬಾರ್ದಿತ್ತು.
ಅವ್ರು ಕೊಂದಾದ್ಮೇಲೆ ಇಲ್ಲೇ ಇದ್ರು ಅವರು?
ಯಾರು
ಈಗ ನೀವು ಬಂದು ನೋಡಿದ್ರಲ್ಲ, ಆಗ ಇವರು ಕೊಂದು ಇಲ್ಲೇ ಇದ್ರ ಅವರು?
ಇಲ್ಲೇ ಇದ್ದರು, ಸೈಡಲ್ಲಿದ್ದರು, ಎಲ್ಲೂ ಓಡೋಗಲಿಲ್ಲ ಅಲ್ಲಿ.
ಏನು ಹೇಳ್ತಾ ಇದ್ರು ಅವರು?
ಅವರು ಏನೆಲ್ಲ ಹಾಗೆ ಆಯಿತು, ಈಗ ಏನು ಮಾತಾಡ್ತಿಲ್ಲ, ಸೈಡಲ್ಲಿ ಇದ್ದರು ಅಲ್ಲಿ ಅವರು.
ಆಮೇಲೆ ಏನಾಯಿತು? ಅವರನ್ನು
ಮತ್ತು ಏನು ಮೇಲೆ ಜನರಿದ್ದರು. ಮತ್ತು ಪೊಲೀಸವರು ಬಂದರು, ಅವರನ್ನು ಇಟ್ಕೊಂಡು ಹೋದರು.
ಹಿಡ್ಕೊಂಡು
ಅವರು ಹೀಗೆ ಆಯಿತು ಅಂತ ಹೇಳಿದರು ಲಾಸ್ಟಿಗೆ ಬೆಟ್ಟಲ್ಲಿ ಇವರು ಆರೋಪಿ.
ಯಾರು ಆರೋಪಿ?
ಹಾಂ, ಅವ್ರಿಗೆ ಒಂದೇ ಮಗಳು, 18 ವರ್ಷ, ಉಪ್ಪಳದಲ್ಲಿ ಏನೋ ಕೋರ್ಸ್ ಏನೋ ಕಲಿತಿದ್ದಳು.
ಎಷ್ಟು ಮಕ್ಕಳು ಅವರು? ಏನು ಒಂದೇ ಅದೇ ಮಗಳು.
ಅದೇ ಮಗಳನ್ನು ಇವರು ಅಕಸ್ಮಾತ್ ಇದಾಗಿ.
ಈ ಮಗಳು ಅವ್ರ ಜೊತೆ ಇರಲಿಲ್ವಾ?
ಯಾರು
ಈ ಮಗಳು, ಈ ತೀರಿ ಹೋದ ಮಗಳು ಇವರ ಜೊತೆ ಇರಲಿಲ್ವಾ?
ಹಾಂ ಇವ್ರ ಜೊತೆ ಇದ್ದರು, ಇಲ್ಲೇ ಇದ್ದರು.
ಅಂದರೆ ಇವರಂದ್ರೆ ಅಪ್ಪನ ಜೊತೆ ಇಲ್ಲ.
ಇವ್ರ ಅಪ್ಪನ ಜೊತೆ ಇಲ್ಲ. ಈ ಘಟನೆ ನಡೆಯುವಾಗ ಇಲ್ಲೇ ಇದ್ದೆ ಅಂಗಡಿ ಹತ್ರ, ನಮಗೆ ಇಲ್ಲಿ ಶಾಪ್ ಇದೆ. ಸ್ವಲ್ಪ 5 ನಿಮಿಷ ಆದಮೇಲೆ ಬಂದಿದ್ದೇನೆ. ಅವರಾದರೂ ಅಲ್ಲಿ, ಅವರು ಅಲ್ಲೇ ಇದ್ದರು. ಯಾರು ಇವರು ಪರಾರಿ ಆಗಲಿಲ್ಲ, ಅಲ್ಲೇ ಇದ್ದರು ಇವರು. ನೋಡುವಾಗ ಇವರು ಸ್ವಲ್ಪ ಲೇಟಾಗಿ ಇಲ್ಲಿ ಫುಲ್ಲು ಬ್ಲಡ್ಡಲ್ಲಿತ್ತು. ಆಗಲೂ ಯಾರು ಜನರೆಲ್ಲ ಇಲ್ಲಿದ್ದರು ಫುಲ್ಲು. ಇಲ್ಲಿರುವಾಗ ಅವರೊಬ್ಬರೇ ಆಗಿ ಕಾಲು ಚಪ್ಪಲಿ ಇಲ್ಲದಲ್ಲಿ ಬ್ಲಡ್ಡಲ್ಲಿತ್ತು ಫುಲ್ಲು. ಅವಾಗಲೇ ಸ್ಪಾಟಲ್ಲಿ ಹಾಸ್ಪಿಟ್ಲ್ ತಗೊಂಡು ಹೋಗಿದ್ದೆ. ಅವಾಗಲೇ ಎಲ್ಲರೂ ಹೇಳಿದರು ಏನಿಲ್ಲ ಹೋಗಿದೆ ಅಂತ ಹೇಳಿದರು ಜನರು.
ಯಾರು ಹುಡುಗಿಯನ್ನು?
ಹುಡುಗಿಯನ್ನು ಮತ್ತು ಅವರು ಹುಷಾರಿದ್ದರು, ಸ್ವಲ್ಪ ಕಾಲಿಗೆ ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ, ಏನಾಗಲಿಲ್ಲ. ಮತ್ತು ನೈಟ್ ನೋಡುವಾಗ ಇವರಿಗೆ ಪೆಟ್ಟಾಗಿದೆ ಅಂತ, ಅದು ಇವರು ಡೆತ್ ಆಗಿದೆ ಅಂತ ಹೇಳಿದರು. ಏನೋ ಅಟ್ಯಾಕ್ ಆಗಿ ಏನೋ ಟೆನ್ಷನಲ್ಲಿ ಫುಲ್ ಇದ್ದಿತ್ತಲ್ಲ. ಇವ್ರದ್ದೇನು ಫ್ಯಾಮಿಲಿ ಮ್ಯಾಟ್ರ್ ಜಾಗ ಇದೆಲ್ಲ, ಇವ್ರದ್ದು ಫ್ಯಾಮಿಲಿ ಮ್ಯಾಟ್ರ್ ಅಂತ ಹೇಳ್ದಿದ್ರು. ಇವ್ರು ಪರ್ಸ್ನಲ್ ಜಾಗ ಏನಾದರೂ ನಿನ್ನೆ ಪಂಚಾಯತಿಗೆ ಏನೋ ಬಂದಿದ್ರಂತೆ ಇವರು. ಫ್ಯಾಮಿಲಿ ಮ್ಯಾಟ್ರಿಗೆ ಇವ್ರದ್ದೇನು ಸ್ವಲ್ಪ ಇದು 4-5 ಜನ ಬರುವಾಗ ಇವ್ರಿಗೆ ಚಾಕುವಾಗ ಇವರು ಇದ್ದರು ಉಂಟು ಒಟ್ಟಿಗೆ.
ಮೊದಲು ಇವರು ಎಲ್ಲಿ ಕೆಲಸ ಮಾಡಿದ್ರು?